ಈಗ ನಮ್ಮ ಜೊತೆ ಇದ್ದಾರೆ ಬಡಿಲ ಮನೆಯ ಮುರಳೀಕೃಷ್ಣ ಅವರು, ಕೊಯ್ಲ ಗ್ರಾಮದವರು. ಮುಖ್ಯವಾಗಿ ಅವರು ಕೃಷಿಯನ್ನ ಮಾಡಿಕೊಂಡು ಬಂದಿದ್ದಾರೆ. ಕೃಷಿಯ ಜೊತೆಗೆ ಅವರು ಸಿಮೆಂಟ್ ಫ್ಯಾಕ್ಟರಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಅವರ ಈ ಕೃಷಿಯ ಅನುಭವ ಜೊತೆಗೆ ಈ ಸಿಮೆಂಟ್ ಫ್ಯಾಕ್ಟರಿಯನ್ನು ಮಾಡಿದ್ರ ಒಂದು ಹಿನ್ನೆಲೆಯನ್ನು ಕೂಡ ಕೇಳಿ ತಿಳಿಯೋಣ. ನಮಸ್ಕಾರ ಮುರಳೀಕೃಷ್ಣ ಅವರೇ.
ನಮಸ್ಕಾರ.
ಈಗ ನೀವು ಕೃಷಿಯನ್ನ ಪರಂಪರಾನುಗತವಾಗಿ ಎಷ್ಟು ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀರಿ?
ನಾನು ಹುಟ್ಟಿದಾರಭ್ಯ ಕೃಷಿಯನ್ನು ನೋಡ್ತೇ ಬೆಳೆದು ಬಂದವನು. ಆಮೇಲೆ ಕಾಸರಗೋಡಿನಲ್ಲಿ ನ್ಯಾಯವಾದಿಯಾಗಿದ್ದೆ.
ಹಾ
ಅದರ ಜೊತೆಗೆ ಕೃಷಿಯಲ್ಲಿ ಆಸಕ್ತಿ ಇದ್ದ ಕಾರಣ ನಾನೇ ಜವಾಬ್ದಾರಿ ತಗೊಂಡು ಸಾಧಾರಣ ಎರಡು ಸಾವಿರದ ಎಂಟರಿಂದ ಕೃಷಿಯನ್ನು ಮಾಡ್ತಾ ಇದ್ದೇನೆ. ಅಡಿಕೆ ಕೃಷಿ, ತೆಂಗು, ಕಾಳುಮೆಣಸುಗಳು ಕೃಷಿ ಮಾಡ್ತಾ ಇದ್ದೇನೆ.
ಈಗ ಈ ನ್ಯಾಯವಾದಿಯಾಗಿದ್ದವರು ಮತ್ತೆ ಕೃಷಿಗೆ ಬರ್ಲಿಕ್ಕೆ ಏನು ಕಾರಣ?
ಮೂಲತಃ ನಿಮಗೆ ಎಲ್ರಿಗೂ ಗೊತ್ತಿದೆ, ನಮ್ಮ ಕಾಸರಗೋಡು ಮತ್ತು ದಕ್ಷಿಣ ಕನ್ನಡ ಭಾಗದ ಎಲ್ಲ ಜನರು ಕೂಡ ಯಾವುದೇ ಉದ್ಯೋಗದಲ್ಲಿದ್ದರೂ ಕೂಡ ಕೃಷಿ, ಅಡಿಕೆ ಕೃಷಿ ಮಾಡುವಂಥವರೇ. ಕೆಲವರಿಗೆ ಒಲವು ಜಾಸ್ತಿ ಇರ್ತದೆ. ನನಗೆ ಈ ಪ್ರೊಫೆಷನ್ ಜೊತೆಗೆ ಅಡಿಕೆ ಕೃಷಿಯಲ್ಲಿಯೂ ಆಸಕ್ತಿ ಇದ್ದ ಕಾರಣ ನಾನು ಅದಕ್ಕೆ ನನ್ನ ಸೆಳೆತ ಜಾಸ್ತಿ ಇತ್ತು. ಮತ್ತು ಈ ನ್ಯಾಯವಾದಿಯಾಗಿದ್ದುಕೊಂಡು ವೃತ್ತಿ ಮಾಡುವಾಗ ಬೆಳಗಿಂದ ಸಂಜೆಯವರೆಗೆ ನಾವು ಒಂದು ಎರಡು ಕೇಸುಗಳಿಗೆ ಬೇಕಾಗಿ ಅಲ್ಲಿ ನಿಲ್ಲುವುದು, ಕೋರ್ಟ್ನಲ್ಲಿ ಕಾದು ಕುಳಿತುಕೊಳ್ಳುವುದು, ಇದೆಲ್ಲ ಸ್ವಲ್ಪ ನನಗೆ ಕಷ್ಟಕರ ಅಂತ ಅನಿಸ್ತಾ ಇತ್ತು. ಜೊತೆಗೆ ಕೃಷಿಯಲ್ಲಿ ಆಸಕ್ತಿ ಇದ್ದ ಕಾರಣ ಪೂರ್ಣ ಪ್ರಮಾಣದಲ್ಲಿ ಕೃಷಿಯನ್ನೇ ಮಾಡೋದು ಒಳ್ಳೆಯದು ಅಂತೇಳಿ ಕೃಷಿಗೆ ಇಳಿದೆ ನಾನು.
ಈಗ ಮೊದಲಿಗೆ ನೀವು ಕೃಷಿ ಮಾಡಿದ್ದು ಕಾಸರಗೋಡಿನಲ್ಲಿ ಅಥವಾ ಇಲ್ಲಿ ರಾಮಕುಂಜದ ಹತ್ರವ?
ಕಾಸರಗೋಡಲ್ಲಿ ಕಾಸರಗೋಡಲ್ಲಿ ಮುಳ್ಳೇರಿಯ ಸಮೀಪ ನಮ್ಮ ತೋಟ ಇದೆ. ಅಲ್ಲಿ ನನ್ನ ತಂದೆ ಮತ್ತು ತಮ್ಮ ನೋಡ್ತಾ ಇದ್ದಾರೆ. ಆಮೇಲೆ ನಾನು ಬಾಯಾರ್ನ ಹತ್ರ ಪೈವಳಿಕೆ ಅಂತ ಹೇಳುವ ಸ್ಥಳದಲ್ಲಿ ನಮಗೆ ಜಾಗ ಇತ್ತು, ಅಲ್ಲಿ ಕೃಷಿ ಮಾಡ್ತಾ ಇದ್ದೆ. ಆ ಕೃಷಿ ಜಾಗವನ್ನು ಸೇಲ್ ಮಾಡಿ ನಾನು ಇಲ್ಲಿ ಕೊಯ್ಲಾ ಸಮೀಪ ಬಡಿಲ ಅಂತ ಹೇಳುವಲ್ಲಿ ಕೃಷಿ ಮಾಡ್ತಾ ಇದ್ದೇನೆ ಈಗ.
ಈಗ ಇಲ್ಲಿಗೆ ಬಂದು ಸುಮಾರು ಎಷ್ಟು ವರ್ಷದಿಂದ ಕೃಷಿ ಮಾಡ್ತಾ ಇದ್ದೀರಿ?
ಇಲ್ಲಿ ಎರಡು ಸಾವಿರದ ಒಂಬತ್ತರಿಂದ ಈ ಕೊಯ್ಲಾ ಗ್ರಾಮದಲ್ಲಿ ಒಂದು ಜಾಗ ತೆಗೆದು ಕೃಷಿ ಮಾಡ್ತಾ ಇದ್ದೇನೆ. ಸುಮಾರು ಒಂದು ಹತ್ತು ಎಕರೆಯಷ್ಟು ಅಡಿಕೆ ತೋಟ ಇದೆ. ಜೊತೆಗೆ ಕಾಳುಮೆಣಸು ವರ್ಷ ವರ್ಷ ಕಾಳುಮೆಣಸು ಗಿಡಗಳನ್ನು ಅಡಿಕೆ ಮರಕ್ಕೆ ನಟ್ಟು ಎಕ್ಸ್ಪಾಂಡ್ ಮಾಡ್ತಾ ಇದ್ದೇನೆ. ಮತ್ತು ತೋಟದಲ್ಲಿ ಹಾಗೆ ಬಾಳೆ ಮತ್ತು ಕೊಕ್ಕೋ ಕೃಷಿಗಳು ಕೂಡ ಇವೆ.
ಇಲ್ಲಿ ಬಂದಾಗ ನೀವು ಇಷ್ಟು ಈ ಹತ್ತು ಎಕರೆಯಲ್ಲೂ ಕೂಡ ತೋಟವೇ ಇತ್ತ ಅಥವಾ ಅನಂತರ ನೀವು ಮಾಡಿದ್ದ?
ಸುಮಾರು ಹತ್ತು ಎಕರೆಯಲ್ಲಿ ಐದು ಸಾವಿರ ಅಡಿಕೆ ಮರ ಇತ್ತು. ಅಂದಾಜು ಇಪ್ಪತ್ತು ಇಪ್ಪತ್ತೆರಡು ವರ್ಷದ ತೋಟ ಆಗಿತ್ತದು ನಾನು ಜಾಗ ತೆಗೆಯುವಾಗ. ಈಗ ವರ್ಷ ವರ್ಷ ಹಂತ ಹಂತವಾಗಿ ಐನೂರು ಐನೂರರಂತೆ ಎಡೆಗಿಡ ಹಾಕಿ ಈಗ ಪೂರ್ಣ ಪ್ರಮಾಣದಲ್ಲಿ ಸಸಿ ತೋಟವೇ ಆಗಿದೆ ಅಂತ ಹೇಳ್ಬೋದು. ಹಳೆ ಮರಗಳೆಲ್ಲ ಸಾಧಾರಣ ಹೋಗ್ತಾ ಇದೆ.
ಹಳೆ ಮರದಿಂದ ಹೊಸ ಮರ ಮಾಡುವಾಗ ಯಾವುದಾದ್ರೂ ಹೊಸ ರೀತಿಯ ತಳಿಗಳನ್ನು ಹಾಕಿದ್ದುಂಟ?
ಇಲ್ಲ, ನನ್ನ ತೋಟದಲ್ಲಿ ರತ್ನಗಿರಿ, ಮಂಗಳ, ಸೈಗಾನ್ ಮತ್ತು ಮೋಹಿತ್ ನಗರ ಅಂತೇಳಿ ನಾಲ್ಕು ವೆರೈಟಿ ಇದೆ. ಅದರಲ್ಲಿ ನಾನು ಎಡೆಗಿಡವಾಗಿ ಸಂಪೂರ್ಣವಾಗಿ ರತ್ನಗಿರಿಯನ್ನೇ ಹಾಕ್ತಾ ಇದ್ದೇನೆ. ಯಾವುದೇ ಈ ಮಂಗಳ ಆಗಲಿ, ರತ್ನಗಿರಿ, ಸಾಯಿಗಾನ್, ಮೋಹಿತ್ ನಗರ ಮತ್ತು ಸಾಯಿಗಾನ್ ಹಾಕಲಿಲ್ಲ. ಪೂರ್ಣ ಪ್ರಮಾಣ ಇಡೀ ತೋಟದಲ್ಲಿ ಈಗ ರತ್ನಗಿರಿ ಅಡಿಕೆ ಗಿಡಗಳೇ ಜಾಸ್ತಿ ಇವೆ.
ಸಾಮಾನ್ಯವಾಗಿ ನಮ್ಮ ಕರಾವಳಿ ಪ್ರದೇಶದಲ್ಲಿ ಹೆಚ್ಚಿನವರು ಕೂಡ ಮಂಗಳ ಅಥವಾ ಇಂಟರ್ ಮಂಗಳ ಇಂಥದ್ದನ್ನೇ ಹಾಕುವಂತಹ ಪದ್ಧತಿ. ನೀವು ಈ ರತ್ನಗಿರಿಯನ್ನು ಹಾಕಿದ್ದರ ಉದ್ದೇಶ ಏನು?
ರತ್ನಗಿರಿ ಅಂದರೆ ನಮ್ಮ ಈ ಪರಿಸರಕ್ಕೆ ಒಗ್ಗುವಂತಹ ಯೋಗ್ಯ ತಳಿ ಅಂತ ಹೇಳೋದು ಕೇಳಿದ್ದೇನೆ.
ಆದ ಕಾರಣ ರತ್ನಗಿರಿಯನ್ನೇ ಹಾಕಿದೆ. ನೀವೀಗ ಹೇಳಿದಾಗೆ ನಾನು ಇಂಟರ್ಮಂಗಳ ಕೂಡ ಸ್ವಲ್ಪ ಜಾಗದಲ್ಲಿ ಹಾಕಿ ನೋಡಿದ್ದೇನೆ. ಎತ್ತರದ ಜಾಗದಲ್ಲಿ ಬಿಸಿಲು ಬೀಳುವ ಮತ್ತು ಅಡಿಕೆ ಮರದ ಅಂತರ ಹೆಚ್ಚು, ಬಾಳೆಯನ್ನು ಪೂರ್ಣ ಪ್ರಮಾಣದಲ್ಲಿ ತೆಗೆದು ಅಂತಲ್ಲಿ ಒಂದು ಇನ್ನೂರೈವತ್ತು ಇಂಟರ್ಮಂಗಳ ಗಿಡ ಕೂಡ ಹಾಕಿದ್ದೇನೆ. ಪ್ರಾಯೋಗಿಕವಾಗಿ ನೋಡ್ತಾ ಇದ್ದೇನೆ ಅಷ್ಟೇ. ಅದು
ಈಗ ಈ ರತ್ನಗಿರಿಯಲ್ಲಿ ವಿಶೇಷತೆ ಏನು?
ರತ್ನಗಿರಿಯಲ್ಲಿ ಮರ ಸ್ವಲ್ಪ ಸ್ಟ್ರಾಂಗ್ ಇರ್ತದೆ, ಇಳುವರಿ ಜಾಸ್ತಿ, ನಮ್ಮ ಊರ ತಳಿಗಿಂತ ಒಂದು ವರ್ಷ ಬೇಗ ಫಸಲು ಬರ್ತದೆ ಅಂತೇಳಿ ಹೇಳ್ತಾರೆ. ಅದು ಕೂಡ ಹೌದು. ಸಾಧಾರಣ ಅಡಿಕೆ ಗಿಡ ನೆಟ್ಟು ಒಂದು ವರ್ಷ ಮೊದಲೇ, ಅಂದರೆ ಐದು ವರ್ಷದಲ್ಲಿ ಫಸಲು ಕೊಡ್ತದೆ ಅದು.
ಈಗ ಇಂಟರ್ ಮಂಗಳ ಅಥವಾ ಮಂಗಳದಲ್ಲಿ ಕೂಡ ಹೆಚ್ಚಿನ ಒಂದು ಇಳುವರಿಯನ್ನು ಪಡೀಲಿಕ್ಕೆ ಸಾಧ್ಯ ಉಂಟು ಅಂತ ಹೇಳ್ತಾರೆ ನಮ್ಮ ಈ ಭಾಗದಲ್ಲಿ.
ಹೌದು,
ರತ್ನಗಿರಿಯಲ್ಲೂ ಕೂಡ ಇಳುವರಿ ಜಾಸ್ತಿ ಉಂಟಾ ಹೇಗೆ?
ಇಳುವರಿ ಜಾಸ್ತಿ ಉಂಟು. ಯಾಕಂತ ಹೇಳಿದರೆ ನಮ್ಮ ಊರ ಅಡಿಕೆಗೆ ಹೋಲಿಸಿದರೆ ಅದರಲ್ಲಿ ಇಳುವರಿ ಜಾಸ್ತಿ ಇದೆ. ಮತ್ತು ಮಂಗಳ ಅಡಿಕೆ ಸೈಜ್ ಸಣ್ಣದಂತ ಹೇಳ್ತಾರೆ. ಮತ್ತು ಅದನ್ನು ನಾವು ಪೋಷಣೆ ಮಾಡುವಂಥದ್ದು, ಅದಕ್ಕೆ ಈಟು ಗೊಬ್ಬರಗಳು ಜಾಸ್ತಿ ಬೇಕಾಗ್ತದೆ ಅಂತೇಳಿ ಹೇಳ್ತಾರೆ. ಆದ ಕಾರಣ ರತ್ನಗಿರಿಗೆ ನಮ್ಮ ಊರ ಅಡಿಕೆ ಮರಗಳನ್ನು ನಾವು ಹೇಗೆ ಸಾಕ್ತೇವೋ ಅದೇ ಥರ ಪೋಷಿಸಿದರೆ ಸಾಕಾಗ್ತದೆ. ಈ ನಿಟ್ಟಿನಲ್ಲಿ ರತ್ನಗಿರಿಯೇ ಒಳ್ಳೆಯದು ಅಂತೇಳಿ ನನಗೆ ಅನಿಸ್ತದೆ.
ಅದಕ್ಕೆ ರೋಗ ಮತ್ತು ಕೀಟಗಳ ಬಾಧೆ ಈ ಬಾಕಿ ಉಳಿದದಕ್ಕೆ ಇರುವ ಹಾಗೆ ಉಂಟಾ ಹೇಗೆ?
ಹೌದು, ಎಲ್ಲ ಅಡಿಕೆ ತೋಟಕ್ಕೆ ಇರುವ ಹಾಗೆ ಈಗ ಇತ್ತೀಚಿನ ದಿನಗಳಲ್ಲಿ ವೈ ಎಲ್ ಡಿ ಹಾಗೂ ಅರಸಿನ ಗರಿಯಾಗುವಂಥದ್ದು, ಮತ್ತು ನುಸಿ ಥರದ ಈ ಅಡಿಕೆಯಲ್ಲಿ ಚುಕ್ಕಿ ಚುಕ್ಕಿ ಬರುವಂಥದ್ದು, ಎಲೆ ಚುಕ್ಕಿ ರೋಗ ಕೂಡ ಇದೆ, ಇಲ್ಲ ಅಂತ ಹೇಳಿಲ್ಲ. ಆದರೆ ನನ್ನ ತೋಟದಲ್ಲಿ ಅದು ಹತೋಟಿಯಲ್ಲಿ ಇದೆ, ಸಣ್ಣ ಪ್ರಮಾಣದಲ್ಲಿ ಎಲೆ ಚುಕ್ಕಿ ರೋಗ ಕೂಡ ಇದೆ.
ಮತ್ತೆ ಇದಕ್ಕೆ ನೀವು ಸುಮಾರು ಎಲ್ಲ ಗಿಡಗಳಿಗೂ ಕೂಡ ಈ ಕಾಳುಮೆಣಸನ್ನ ನೀವು ಹಾಕಿದ್ದೀರಿ ಅಂತ ಹೇಳಿದ್ರಿ. ಇತ್ತೀಚಿನ ದಿನಗಳಲ್ಲಿ ಅಡಿಕೆಗೆ ಒಂದು ಪರ್ಯಾಯ ಅಂತ ಹೇಳಿ ಕೆಲವರು ಅದನ್ನ ಯೋಚನೆ ಮಾಡೋದುಂಟು. ನೀವು ಹಾಗೆ ಮಾಡಿ ಹಾಕಿದ್ದ ಅಥವಾ ಪರಂಪರಾನುಗತವಾಗಿ ಮಾಡುವ ಹಾಗೆ ಮಾಡಿದ್ದ?
ಮೊದಲು ನೋಡಿಕೊಂಡಿದ್ದಾಗ ಅಡಿಕೆ ತೋಟದಲ್ಲಿ ಕಾಳುಮೆಣಸು ಸಾಮಾನ್ಯವಾಗಿತ್ತು. ಈಗ ಸ್ವಲ್ಪ ಆಸಕ್ತಿ ಜಾಸ್ತಿ ಬಂದಿದೆ. ಯಾಕಂತ ಹೇಳಿದರೆ ಅಡಿಕೆಯಲ್ಲಿ ಒಂದು ಅನಿಶ್ಚಿತತೆ ಇದೆ. ಅಡಿಕೆಗೆ ಮೊದಲಿನ ಹಾಗೆ ಅಲ್ಲ, ಈಗ ರೋಗಗಳು ಜಾಸ್ತಿ. ನಮ್ಮ ಆದಾಯವನ್ನು ಬ್ಯಾಲೆನ್ಸ್ ಮಾಡುವುದಕ್ಕೋಸ್ಕರ ಸ್ವಲ್ಪ ಕಾಳುಮೆಣಸನ್ನು ಜಾಸ್ತಿ ಬೆಳೆಸಬೇಕು ಅಂತ ಹೇಳುವ ದೃಷ್ಟಿಯಿಂದ ಈಗ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಜಾಸ್ತಿ ಅದಕ್ಕೆ ಗಮನವನ್ನು ಹರಿಸ್ತಾ ಇದ್ದೇವೆ.
ಕಾಳುಮೆಣಸು ಏನು ಬೆಳೆಸ್ತಾರೆ, ಯಾವ್ದು ವೆರೈಟಿ?
ಜಾಸ್ತಿ ಪನ್ನಿಯೂರೇ. ಮತ್ತು ಈ ಹಿಪ್ಪಲಿ ಡ್ರಾಫ್ಟ್ ಅಂತ ಇದನ್ನು ನಾನು ಇಷ್ಟರವರೆಗೆ ಪ್ಲಾಂಟ್ ಮಾಡಿಲ್ಲ. ನಾನು ಪನ್ನಿಯೂರನ್ನೇ ಜಾಸ್ತಿ ಈ ಮಳೆಗಾಲದ ಟೈಮಲ್ಲಿ ಆದಷ್ಟು ನೆಟ್ಟು ಬೆಳೆಸ್ತಾ ಇದ್ದೇನೆ. ಅಡಿಕೆ ಮರಕ್ಕೆ ಹಬ್ಬಿಸುವುದು ಮಾಡ್ತಾ ಇದ್ದೇನೆ.
ಮತ್ತೆ ಕೊಳೆ ರೋಗ ಬಂದು ಒಂದು ಸಾಮಾನ್ಯ ಇದು ನಾಶ ಆಗುವಂತಹ ಒಂದು ಸಾಧ್ಯತೆಗಳು ತುಂಬಾ ಸಲ ಕಂಡು ಬಂದಿದ್ದವಲ್ಲ.
ಹೌದು ಹೌದು, ಕಾಳುಮೆಣಸಿಗೆ ಕೂಡ ಸ್ವಲ್ಪ ಎಲೆ ಸೊರಗುದು ಇಂಥ ರೋಗಗಳು ಇತ್ತು. ಆದರೆ ನನ್ನ ತೋಟದಲ್ಲಿ ಹೆಚ್ಚು ಈ ಮೆಣಸನ್ನು ನೆಡುವಾಗ ನಾವು ಬುಡವನ್ನು ಸ್ವಲ್ಪ ಮಣ್ಣು ಹಾಕಿ ಏರಿಸಿ ನೆಡುವ ಕಾರಣ ನನ್ನ ತೋಟದಲ್ಲಿ ಅಷ್ಟು ಕಾಳುಮೆಣಸಿಗೆ ಸೊರಗು ರೋಗ ಬಂದಿಲ್ಲ.
ಬರಲಿ.
ಏನೋ ಒಂದು ಸಣ್ಣ ಪರ್ಸೆಂಟೇಜು ಕಾಳುಮೆಣಸು ಬಳ್ಳಿಗಳು ನಾಶವಾಗಿರ್ಬೋದು ಅಷ್ಟೇ. ಅಂತೂ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಜಾಸ್ತಿ ಮೆಣಸಿನ ಬಳ್ಳಿಯನ್ನು ನೆಡ್ತಾ ಇದ್ದೇನೆ.
ಈಗ ಇದರ ಜೊತೆಗೆ ನೀವೊಂದು ಸಿಮೆಂಟ್ ಫ್ಯಾಕ್ಟರಿಯನ್ನು ಕೂಡ ಮಾಡ್ತಾ ಇದ್ದೀರಿ. ಈ ಸಿಮೆಂಟ್ ಫ್ಯಾಕ್ಟರಿ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದು ಯಾವ ಕಾರಣಕ್ಕೆ ಮತ್ತೆ ಹೇಗೆ?
ಹೌದು, ಈಗ ಎರಡು ಸಾವಿರದ ಇಪ್ಪತ್ತ ಮೂರು ಸೆಪ್ಟೆಂಬರ್ನಿಂದ ಒಂದು ಸಣ್ಣ ಪ್ರಮಾಣದಲ್ಲಿ ಒಂದು ಸಿಮೆಂಟ್ ಫ್ಯಾಕ್ಟ್ರಿಯನ್ನು ಶುರು ಮಾಡಿದ್ದೇನೆ. ಶುರುವಿನಲ್ಲಿ ಯಾಕಂದರೆ ನಮ್ಮ ಈ ಜಾಗದಲ್ಲಿ ಒಂದು ಕೋಳಿ ಫಾರ್ಮ್ ಇತ್ತು ಕೊರೋನಾ ಕಾಲದ ಟೈಮಲ್ಲಿ, ಮತ್ತು ಮನೆಗೆ ಸಮೀಪ ಆಗ್ತದೆ ಅಂತ ಹೇಳುವ ದೃಷ್ಟಿಯಿಂದ ಕೋಳಿ ಫಾರ್ಮನ್ನು ನಿಲ್ಲಿಸಿ ಅದೇ ಕಟ್ಟಡದಲ್ಲಿ ನಾನು ಸಿಮೆಂಟ್ ರಿಂಗ್ ಮತ್ತು ಲಿಡ್, ಈ ಟಾಯ್ಲೆಟ್ಗಳಿಗೆ ಬಳಸುವಂಥ ಕಾಂಕ್ರೀಟ್ ರಿಂಗ್ಗಳನ್ನು ಬೇರೆ ಬೇರೆ ಸೈಜ್ ಇದೆ, ನಾಲ್ಕು, ನಾಲ್ಕೂವರೆ ಫೀಟು, ಐದು ಫೀಟು ಡಯಾಮೀಟರ್ನ ರಿಂಗ್ಗಳನ್ನು ತಯಾರಿಸುವುದು, ಇಂಥದನ್ನು ಶುರು ಮಾಡಿದೆ. ಸಾಧಾರಣ ಎರಡು ಸಾವಿರದ ಇಪ್ಪತ್ತ್ಮೂರು ಸೆಪ್ಟೆಂಬರಿಂದ ಶುರು ಮಾಡಿದೆ. ಅಂತೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫೆಬ್ರವರಿ ಟೈಮಲ್ಲಿ ಅದನ್ನು ಸ್ವಲ್ಪ ಎಕ್ಸ್ಪಾಂಡ್ ಮಾಡಬೇಕು ಅಂತ ಹೇಳುವ ದೃಷ್ಟಿಯಿಂದ ಸಿಮೆಂಟ್ ಕಂಬಗಳನ್ನು ತಯಾರು ಮಾಡಲಿಕ್ಕೆ ಶುರು ಮಾಡಿದೆ. ಈ ಬೇಲಿ ಕಂಬ ಮತ್ತು ಈ ಸಿಮೆಂಟ್ ಶೀಟ್ ಹಾಕಲಿಕ್ಕೆಲ್ಲ ಬಳಸುವಂತಹ ವೈ ಕಂಬ ಅಂತ ಹೇಳ್ತಾರೆ, ಮೇಲೆ ಒಂದು ನಮಗೆ ವಾಲ್ ಪ್ಲೇಟ್ ಕೂತುಕೊಳ್ಳಿಸಿಕೆ ಆಗುವಂತಹ ಒಂದು ಆ್ಯಂಗ್ಲರ್ ಇರುವಂತಹ ಕಂಬಗಳನ್ನು ತಯಾರು ಮಾಡ್ತಾ ಇದ್ದೇವೆ.
ಹ್ಮ್ ಈಗ ಒಂದೂವರೆ ವರ್ಷ ಆಯ್ತು ಅಥವಾ ಎರಡು ವರ್ಷದ ಹತ್ರ ಆಯ್ತು ಅಂತ ಹೇಳುವ.
ಹೌದು ಹೌದು ಹೌದು
ಈ ಒಂದೂವರೆ ವರ್ಷದ ಮೊದಲು ನಿಮಗೆ ಇದರ ಐಡಿಯಾ ಬಂದದ್ದಾಗೆ ಹೀಗೊಂದು ಮಾಡುವ ಅಂತ?
ಹೌದು. ನನ್ನ ಇದು ಈ ವಿಷಯದಲ್ಲಿ ನನಗೆ ಸಹಕಾರ ನೀಡಿದವರು ನಮ್ಮ ಮನೆ ಸಮೀಪದ ಮೊಹಮ್ಮದ್ ಹನೀಫ್ ಅಂತ ಹೇಳಿ ಒಬ್ಬರು. ಅವರು ಈ ಇದಕ್ಕೆ ಬೇಕಾದ ಸಿಮೆಂಟ್ ಉತ್ಪನ್ನಗಳಿಗೆ ಬೇಕಾದ ಮೌಲ್ಡ್ಗಳು, ಟೆಕ್ನಿಕಲ್ ಅಸಿಸ್ಟೆನ್ಸ್ ಎಲ್ಲ ಅವರು ಮಾಡ್ತಾ ಇದ್ದಾರೆ. ಯಾಕೆಂದರೆ ಆ ಫೀಲ್ಡಲ್ಲಿ ಅವರಿಗೆ ಅನುಭವ ಕೂಡ ಇತ್ತು. ಒಬ್ಬರು ಪ್ರಾಮಾಣಿಕ ವ್ಯಕ್ತಿಯವರು. ಅವರು ನನಗೆ ಈ ಮೌಲ್ಡ್ಗಳು ಮತ್ತು ಟೆಕ್ನಿಕಲ್ ಅಸಿಸ್ಟೆನ್ಸ್ ಅವರು ಮಾಡ್ತಾ ಇದ್ದಾರೆ. ಆದ ಕಾರಣ ನನಗೆ ಅವರು ಐಡಿಯಾ ಕೊಟ್ಟರು, ಈ ಥರ ಮಾಡ್ಬೋದು ಅಂತ ಹೇಳು. ಯಾಕಂತ ಹೇಳಿದ್ರೆ ನಮ್ಮ ಕಟ್ಟಡ, ನಮ್ಮಲ್ಲಿ ಕೋಳಿ ಫಾರ್ಮ್ನ ಕಟ್ಟಡ ಸುಮ್ಮನೆ ಇತ್ತು, ಅದನ್ನು ಸದ್ಬಳಕೆ ಮಾಡಬೇಕು ಅಂತ ಹೇಳುವ ದೃಷ್ಟಿಯಿಂದ ನಾವು ಶುರು ಮಾಡಿದಂಥದ್ದು. ಆಮೇಲೆ ಸ್ವಲ್ಪ ಎಕ್ಸ್ಪಾಂಡ್ ಮಾಡಿ ಈಗ ಸಪರೇಟ್ ಶೆಡ್ ಕೂಡ ಮಾಡಿದ್ದೇವೆ ಅದಕ್ಕೆ, ಈ ಕಂಬಗಳಿಗೆ ಬೇಕಾಗಿ.
ಅದು ಸರಿ, ಫಾರ್ಮನ್ನೇ ಮುಂದುವರಿಸಬಹುದಿತ್ತೇನೋ?
ಹೌದು, ಆದರೆ ಈ ಇತ್ತೀಚಿನ ದಿನಗಳಲ್ಲಿ ಈ ಕೋಳಿ ಫಾರ್ಮ್ಗಳಿಗೆ ಸಪ್ಲೈ ಬರುವಂತಹ ಫೀಡ್ಗಳು ಕ್ವಾಲಿಟಿ ಚೆನ್ನಾಗಿಲ್ವೋ ಏನೂ ಗೊತ್ತಿಲ್ಲ. ಅಂತೂ ನಮ್ಮ ಮನೆಯ ಸಮೀಪ ಇದ್ದ ಕಾರಣ ನಮಗೆ ಅದರ ವಾಸನೆಗಳು ತಡಿಲಿಕ್ಕಾಗೋದಿಲ್ಲ. ನಮಗೆ ಯಾವಾಗಲೂ ಇದ್ದವರಿಗೆ ಗೊತ್ತಾಗಲ್ಲ. ಅಂತ ಮನೆಗೆ ಅಕಸ್ಮಾತಾಗಿ ಯಾರು ಬಂದರು ಅಂತ ಹೇಳಿದ್ರೆ ಅದರ ಸ್ಮೆಲ್ ಸ್ವಲ್ಪ ನಮಗೆ ಇರಿಟೇಷನ್ ಆಗ್ತಾ ಇತ್ತು. ಮತ್ತು ಸ್ವಲ್ಪ ನೊಣದ ಕಾಟ ಕೂಡ ಮನೆಯೊಳಗೆ ಜಾಸ್ತಿ ಆಗ್ತಾ ಇತ್ತು. ಆದ ಕಾರಣ ಈಗ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರವರೆಗೆ ಕೋಳಿ ಫಾರ್ಮ್ ನಡೀತಾ ಇತ್ತು. ಸಾಧಾರಣ ಹತ್ತು ಹನ್ನೆರಡು ವರ್ಷ ಇಂಟಗ್ರೇಷನ್ ಫಾರ್ಮಿಂಗ್ ಮಾಡಿದ್ದೇನೆ.
ಓಹೋ,
ಆಮೇಲೆ ಇದು ಕಷ್ಟ ಆಗ್ತದೆ, ನಮಗೆ ವೈಯಕ್ತಿಕ ಸಮಸ್ಯೆಗಳನ್ನು ತಂದೊಡ್ತದೆ ಅಂತ ಹೇಳುವ ದೃಷ್ಟಿಯಿಂದ ನಾನು ಅದನ್ನು ಪೂರ್ಣ ಪ್ರಮಾಣದಲ್ಲಿ ನಿಲ್ಲಿಸಿ ಈ ಸಿಮೆಂಟ್ ಪ್ರಾಡಕ್ಟ್ಗಳನ್ನು ತಯಾರು ಮಾಡೋದು ಶುರು ಮಾಡಿದೆ.
ಈಗ ಈ ಇಂಟಿಗ್ರೇಷನ್ ಫಾರ್ಮಿಂಗ್ ಯಾವ ತರ ಮಾಡ್ತಾ ಇದ್ರಿ?
ಇಂಟಗ್ರೇಷನ್ ಅಂತ ಹೇಳಿದ್ರೆ ನಮಗೆ ಕಮಿಷನ್ ಬೇಸಿಸಲ್ಲಿ ನಡೆಯುವಂಥದ್ದು. ಐಡಿಯಲ್ ಚಿಕನ್ ಅವರ ಮಂಗಳೂರಲ್ಲಿ ಅವರ ಹೆಡ್ ಆಫೀಸ್ ಇದೆ, ಬಹಳ ಚೆನ್ನಾಗಿ ಸಹಾಯ ಮಾಡ್ತಾರೆ. ಆದರೆ ಮನೆಯಿಂದ ಸ್ವಲ್ಪ ದೂರ ಇದ್ದರೆ ಮಾಡ್ಬೋದು. ನಮ್ಮ ಮನೆ ಸಮೀಪ ಇದೆ ಅಂತ ಹೇಳಿದರೆ ನಮಗೆ ಅದನ್ನು ನಮ್ಮ ಕೆಲಸದವರು ಸರಿಯಾದ ಮೇಂಟೈನ್ ಮಾಡಲಿಲ್ಲ ಅಂದರೆ ನಮಗೆ ಪ್ರಾಬ್ಲಮ್ ಬರ್ತಾ ಇದೆ. ಅಂತೂ ಸ್ವಂತ ದುಡಿಯುವವರಿಗೆ ಅದು ಚಿಕನ್ ಫಾರ್ಮು ಇಂಟಗ್ರೇಷನ್ ಫಾರ್ಮಿಂಗ್ ಮಾಡ್ಬೋದು. ಏನು ಅದರಲ್ಲಿ ನಮಗೆ ನಷ್ಟ ಬರುವಂಥದ್ದೇನಿಲ್ಲ. ಏನಿದ್ರೂ ಅದು ಕಂಪೆನಿ ಅದನ್ನು ನೋಡಿಕೊಳ್ತದೆ, ಚೆನ್ನಾಗಿ ನಡೀತದೆ. ಅದು ನನಗೆ ವೈಯಕ್ತಿಕವಾಗಿ ಮನೆಯ ಸಮೀಪ ಇದ್ದ ಕಾರಣ ಸ್ವಲ್ಪ ಪ್ರಾಬ್ಲಮ್ ಆಗಿ ನಾನು ಅದನ್ನು ನಿಲ್ಲಿಸಿದೆ.
ಸುಮಾರು ಹತ್ತು ವರ್ಷಗಳ ಕಾಲ ನೀವು ಅದನ್ನು ಮಾಡಿದ್ದಿರಬೇಕು.
ಹೌದು ಹೌದು
ಹತ್ತು ವರ್ಷಗಳ ಕಾಲ ಹೇಗೆ ನಿಮ್ಮ ಮತ್ತು ಕಂಪನಿಯ ನಡುವಿನ ಸಂಬಂಧಗಳು, ಅವರು ಏನು ಕೊಡ್ತಾ ಇದ್ರು ನಿಮಗೆ, ನೀವು ಹೇಗೆ ಅದನ್ನು ಸಪ್ಲೈ ಮಾಡ್ತಾ ಇದ್ರಿ, ಅದರ ಫೀಡ್ನ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ.
ಹೌದು ಹೌದು ಹೌದು. ಅದು ಇಂಟಗ್ರೇಷನ್ ಫಾರ್ಮಿಂಗ್ ಅಂತ ಹೇಳಿದರೆ ನಾವು ಕಟ್ಟಡ ರೆಡಿ ಮಾಡಬೇಕು, ಅಲ್ಲಿ ಸಕಲ ವ್ಯವಸ್ಥೆಯನ್ನು ನಾವು ಮಾಡಿರಬೇಕು. ನೀರು ಅಥವಾ ಮತ್ತೆ ಕೋಳಿ ಕೆಳಗಡೆ ನೆಲದಲ್ಲಿ ಹಾಕುವಂಥ ಮರದ ಹುಡಿ ಇರ್ಬೋದು, ಅಥವಾ ಈ ಭತ್ತದ ಉಮಿ ಅಂತ ಹೇಳ್ತಾರೆ, ಹೀಗೇನಾದರೂ, ಇಲ್ಲದ ತೆಂಗಿನ ನಾರಿನ ಹುಡಿ, ಅದನ್ನೆಲ್ಲ ಹಾಕಿ ರೆಡಿ ಮಾಡುವಂಥದ್ದು. ಅದು ನಾವು ಕಂಪನಿಯವರು ಅದನ್ನು ಸೂಪರ್ವಿಷನ್ ಮಾಡ್ತಾ ಇರ್ತಾರೆ. ಅವರು ನೋಡಿ ಅದನ್ನು ಇಂಥ ದಿವಸ ಹಾಕ್ತೇವೆ ಅಂತ ಹೇಳಿ ಕೋಳಿ ಮರಿಗಳನ್ನು ನಲವತ್ತು ಚಿಕ್ಕ ಮರಿಗಳನ್ನು ಅವರು ಸಪ್ಲೈ ಮಾಡ್ತಾರೆ. ನಮ್ಮ ಕೋಳಿ ಫಾರ್ಮಿನ ಏರಿಯಾ ನೋಡಿಕೊಂಡು ಅದಕ್ಕೆ ಕ್ಯಾಲ್ಕುಲೇಷನ್ ಮಾಡಿ ಅವರು ಹಾಕ್ತಾರೆ. ಉದಾಹರಣೆಗೆ ಎರಡು ಸಾವಿರ ಕೋಳಿ ಮರಿ ಇರುವಂಥ ಶೆಡ್ ಇದ್ದರೆ ಅವರು ಅದಕ್ಕೆ ಅನುಗುಣವಾಗಿ ಹಾಕ್ತಾ ಇದ್ ಹಾಕ್ತಾರೆ. ಮತ್ತು ಕಾಲ ಕಾಲಕ್ಕೆ ಚಿಕ್ಕ ಮರಿ ಇರುವಾಗ ಯಾವ ಫೀಡ್ ಹಾಕಬೇಕು ಅದನ್ನು ಅದನ್ನು ಸಪ್ಲೈ ಮಾಡ್ತಾರೆ. ಎಲ್ಲ ಜವಾಬ್ದಾರಿ ಕೂಡ ಅವರಿಗೆ. ನಮ್ಮ ಕೋಳಿ ಮರಿ ತಂದು ಕೊಟ್ಟಲ್ಲಿಂದ ಅದಕ್ಕೆ ಕೊಡುವಂಥ ಫುಡ್ಗಳು ಹದಿನೈದು ದಿವಸ ಅಂತರದಲ್ಲಿ, ಅಂದರೆ ಸುರುವಿಗೆ ಬರುವಂಥ ಫೀಡ್, ಆಮೇಲೆ ಯಾವುದು ಕೊಡಬೇಕು, ಮತ್ತು ಅದಕ್ಕೆ ವ್ಯಾಕ್ಸಿನೇಷನ್ ಇದೆ, ಅದನ್ನು ಕೂಡ ಕಂಪನಿಯವರೇ ಮಾಡ್ತಾರೆ. ಅವರು ಅವರ ರೆಪ್ರೆಸೆಂಟೇಟಿವ್ ಬಂದು ನಮಗೆ ಮಾಹಿತಿ ಕೊಡ್ತಾರೆ. ಅದನ್ನು ನಮ್ಮ ಕೆಲಸದವರು ಅಥವಾ ನಾವೇ ಸ್ವಂತ ಮಾಡುವುದಿದ್ದರೆ ನಾವೇ ಅದನ್ನು ನಿರ್ವಹಿಸಬೇಕು. ನಲವತ್ತು ದಿನ ಆದ ಮೇಲೆ ಸಹ ಹೆಚ್ಚು ಕಡಿಮೆ ಮೂವತ್ತೆಂಟರಿಂದ ನಲವತ್ತೆರಡು ನಲವತ್ತು ದಿವಸದ ಆಸ್ಪಾಸಲ್ಲಿ ಅವರು ಅದನ್ನು ಮಾರ್ಕೆಟಿಗೆ ತಗೊಂಡು ಹೋಗ್ತಾರೆ. ಅದನ್ನು ಕೂಡ ಮಾರ್ಕೆಟಿಂಗ್ ಮಾಡೋದು ಕೂಡ ಅವರೇ, ಕಂಪನಿಯವರೇ ಮಾಡ್ತಾರೆ. ಅವರು ಕೋಳಿಯ ಬೆಳವಣಿಗೆ ನೋಡಿಕೊಂಡು ಲಿಫ್ಟ್ ಮಾಡಿ ಬೇರೆ ಬೇರೆ ಕಡೆಗೆ ಸಪ್ಲೈ ಮಾಡ್ತಾರೆ. ಅದರಲ್ಲಿ ನಮ್ಮ ಈ ಎಫ್ ಸಿ ಆರ್ ಅಂತ ಹೇಳಿದೆ, ಅಂದರೆ ಕೋಳಿ ಕನ್ಸಂಪ್ಷನ್ ಮಾಡಿದ ಫುಡ್ ಮತ್ತು ಬಂದಂಥ ಟೋಟಲ್ ವೆಯ್ಟನ್ನು ನೋಡಿಕೊಂಡು ಅವರೊಂದು ಅದನ್ನು ಎಫ್ ಸಿ ಆರ್ ಬೇಸಿಸಲ್ಲಿ ನಮಗೆ ಅದನ್ನು ಕಮಿಷನ್ ಬೇಸಿಸಲ್ಲಿ ನಮಗೆ ಕೊಡ್ತಾರೆ. ಈ ಥರ ಅದು ನಡೀತದೆ.
ಇದರಲ್ಲಿ ನಿಮಗೆ ದೊಡ್ಡ ನಿಮ್ಮದೇ ಆದಂಥ ಯಾವುದೇ ರೀತಿಯ ವಿಶೇಷವಾದಂಥ ಆಸಕ್ತಿ ಅಥವಾ ಅಗತ್ಯದ, ಅಂದರೆ ಅದರ ಬಗ್ಗೆ ನಿಮಗೆ ಮಾಹಿತಿ ಇದರ ಬೇಕು ಅಗತ್ಯ ಇಲ್ಲ ಅಂತ ಅನಿಸ್ತದೆ?
ಅಲ್ಲ, ಅದು ಅಂದರೆ ನಮ್ಮ ಕೆಲಸದವರು, ನಾವು ಯಾರ ಹತ್ರ ಕೆಲಸ ಮಾಡಿಸ್ತೇವೋ ಅವರಿಗೆ ಸ್ವಲ್ಪ ಅದರ ಮಾಹಿತಿ ಅಗತ್ಯ ಇದೆ. ಯಾಕಂತ ಹೇಳಿದರೆ ಯಾವ ಥರ ಕೋಳಿಗಳಿಗೆ ಫೀಡ್ ಕೊಡಬೇಕು, ಎಷ್ಟು ಕೊಡಬೇಕು, ಆ ಕೋಳಿ ಫೀಡ್ ತಿನ್ನುವಂಥ ಪಾತ್ರೆಗಳು, ಅದಕ್ಕೆ ನೀರು ಕುಡಿಯುವಂಥ ಪಾತ್ರೆಗಳು, ಅದನ್ನು ಯಾವ ಥರ ನಿರ್ವಹಣೆ ಮಾಡಬೇಕು, ಮತ್ತು ಈ ಮೆಡಿಸಿನ್ ಕೊಡುವುದು ಯಾವ ಥರ, ಇಂಥದ್ದನ್ನೆಲ್ಲ ಸ್ವಲ್ಪ ಸ್ಕಿಲ್ ಇರುವವರಿಗೆ ಅದು ಸುಲಭ ಆಗ್ತದೆ.
ಕೊಡಬೇಕು.
ಅಂತೂ ನಾವು ಸಾಧಾರಣ ಹೊಸದಾಗಿ ಬಂದ ಕೆಲಸದವರಿಗೆ ಅದನ್ನು ಹೇಳಿದರೆ ಅದನ್ನು ನಿರ್ವಹಿಸಲಿಕ್ಕೆ ಕಷ್ಟ ಇದೆ. ಈ ನಿಟ್ಟಿನಲ್ಲಿ ಸ್ವಲ್ಪ ಚೆನ್ನಾಗಿ ಕೆಲಸ ಮಾಡುವಂಥವರು ಅದಕ್ಕೆ ಅಗತ್ಯ ಇದೆ.
ಇದರ ಬೈ ಪ್ರಾಡಕ್ಟ್ ಆಗಿ ನಿಮಗೆ ಕೋಳಿಯ ಏನು ಗೊಬ್ಬರ ಇಂಥದ್ದು ಕೂಡ ಸಿಗ್ತಾ ಇದ್ದಿರ್ಬೋದು ಅಲ್ವಾ?
ಹೌದು ಹೌದು
ಅದು ನಿಮಗೆ ಉಪಯೋಗ ಆಗ್ತಿತ್ತಾ ಹೇಗೆ?
ಹೌದು. ನನ್ನ ಹತ್ತು ಎಕರೆ ಅಡಿಕೆ ತೋಟಕ್ಕೆ ಕೂಡ ನಾನು ಒಂದು ಅಥವಾ ಎರಡು ರೌಂಡ್ ಕೋಳಿ ಗೊಬ್ಬರ ಕೊಡ್ತಾ ಇದ್ದೆ. ಜೊತೆಗೆ ಹೊರಗಿಂದ ತರ್ತಿದ್ದದ್ದು ಅಂತ ಹೇಳಿದ್ರೆ ಪೊಟ್ಯಾಶ್ ಮಾತ್ರ. ಈ ನೈಟ್ರೋಜನ್ ಜಾಸ್ತಿ ಇರುವ ಗೊಬ್ಬರವಾಗಿ ಕೋಳಿ ಗೊಬ್ಬರವನ್ನೇ ಜಾಸ್ತಿ ಉಪಯೋಗಿಸ್ತಾ ಇದ್ದೆ. ಈಗ ನಿಲ್ಲಿಸಿದ ಮೇಲೆ ಮಾತ್ರ ಈಗ ಬೇರೆ ಗೊಬ್ಬರವನ್ನು ಬಳಸ್ತಾ ಇದ್ದೇನೆ. ಕೋಳಿ ಗೊಬ್ಬರ ಇರುವಾಗ ಪೊಟ್ಯಾಶ್ ಮಾತ್ರ ಎಕ್ಸ್ಟ್ರಾ ಕೊಡ್ತಾ ಇದ್ದೆ ಅಷ್ಟೆ.
ಅದರಿಂದ ನೀವೀಗ ಸಿಮೆಂಟ್ ಫ್ಯಾಕ್ಟರಿ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರಿ. ಮೊದಲಿಗೆ ನೀವು ಅದರಲ್ಲಿ ರಿಂಗ್ಸ್ ಅನ್ನ ಇದು ಮಾಡ್ಲಿಕ್ಕೆ ಮಾಡಿದ್ರಿ.
ಹೌದು
ಅದರದ್ದು ಫ್ಯಾಕ್ಟ್ರಿ ಮಾಡುವಾಗ ಇದು ಹೀಗೆ ಇರಬೇಕು, ಇದಕ್ಕೆ ಬೇಕಾದಂತಹ ಉಪಕರಣಗಳು ಇದೆಲ್ಲ ಹೀಗೆ ಇರಬೇಕು ಅಂತ ನಿಮಗೆ ಮಾಹಿತಿ ನೀವು ಹೇಳಿದ್ರಿ, ನಿಮ್ಮ ಪಕ್ಕದವರು ಕೊಟ್ಟರು ಅಂತ ಹೇಳಿ.
ಹೌದು.
ಒಟ್ಟಾರೆಯಾಗಿ ಇದರ ಬಗ್ಗೆ ಎಲ್ಲಿಂದಾದ್ರೂ ನೀವು ಸ್ಟಡಿ ಮಾಡಿ ಮಾಡಿದ್ರೆ ಹೇಗೆ?
ಈಗ ಒಂದು ನಾಲ್ಕು ವರ್ಷಗಳ ಹಿಂದೆ ಈ ಸಿಮೆಂಟ್ ಫ್ಯಾಕ್ಟ್ರಿಗಳನ್ನು ನಡೆಸ್ತಾ ಇದ್ರು. ಈ ಸಿಮೆಂಟ್ ಫ್ಯಾಕ್ಟ್ರಿಯಲ್ಲಿ ಈ ರಿಂಗ್ ತಯಾರಿಸಲಿಕ್ಕಿರುವ ಮೌಲ್ಡ್ಗಳು ಮತ್ತು ಕಂಬಗಳಿಗೆ ಬೇಕಾದ ಮೌಲ್ಡ್ಗಳು ಇದೆಲ್ಲವನ್ನು ಕೂಡ ಅವರು ಬಳಸ್ತಾ ಇದ್ರು. ಅವರಿಗೆ ಅದರ ಮಾಹಿತಿ ಕೂಡ ಇತ್ತು, ಅವರ ಒಟ್ಟಿಗಿನ ಒಡನಾಟ ಇತ್ತು. ಅವರು ಸೂಚಿಸಿದಂತೆ ಅವರು ಯಾವ ಥರ ಇದು ಮಾಡಬೇಕು ಅಂದರೆ ಅವರ ಹತ್ರ ಮಾಹಿತಿ ನಾನು ತಗೊಂಡೆ. ಹಾಗೆ ಅವರು ವಾರದಲ್ಲಿ ಒಂದು ಎರಡು ಮೂರು ದಿನ ನನ್ನ ಫ್ಯಾಕ್ಟ್ರಿಗಳಿಗೆ ಭೇಟಿ ನೀಡಿ ಬೇಕಾದ ಮಾಹಿತಿಯನ್ನು ನನಗೆ ಕೊಡ್ತಾರೆ. ಹಾಗೆ ನನ್ನ ಈ ಕಂಬಗಳು ಮತ್ತು ರಿಂಗ್, ಮುಚ್ಚಳ, ಲಿಡ್ ಇದೆಲ್ಲವನ್ನು ಮಾರ್ಕೆಟಿಂಗ್ ಮಾಡುವುದಕ್ಕೂ ಕೂಡ ಅವರೇ ಸಹಾಯ ಮಾಡ್ತಾ ಇದ್ದಾರೆ. ಯಾಕಂದರೆ ಅವರದ್ದು ಕೂಡ ಅಲ್ಲಿ ಬೇರೆ ಪ್ರಾಡಕ್ಟ್ಗಳು ಇವೆ, ಸಿಮೆಂಟು ದಾರಂದ ಮತ್ತು ಕಿಟಕಿಗಳನ್ನು ತಯಾರು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ನನ್ನದನ್ನು ಕೂಡ ಮಾರ್ಕೆಟಿಂಗ್ ಮಾಡಲಿಕ್ಕೆ ನನಗೆ ಹೆಲ್ಪ್ ಮಾಡ್ತಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬೇರೆ ಬೇರೆ ಭಾಗಗಳಿಗೆ, ಸುಳ್ಯ, ಗುತ್ತಿಗಾರು, ಪಂಜ, ಸುಬ್ರಹ್ಮಣ್ಯ, ಬೆಳ್ತಂಗಡಿ, ಉಜಿರೆ ಈ ಕಡೆ ಒಂದು ಒಂದು ಹತ್ತು ಇಪ್ಪತ್ತು ಹಾರ್ಡ್ವೇರ್ ಶಾಪ್ಗಳಿಗೆ ನಮ್ಮ ಪ್ರಾಡಕ್ಟ್ಗಳು ಸಪ್ಲೈ ಆಗ್ತಾ ಇದೆ.
ಇಂತಹ ಒಂದು ಫ್ಯಾಕ್ಟ್ರಿ ಪ್ರಾರಂಭ ಮಾಡಬೇಕು ಅಂತ ಇದ್ರೆ ಮುಖ್ಯವಾಗಿ ಮೊದಲಿಗೆ ಬೇಸಿಕ್ ಆಗಿ ಏನ್ ತಿಳ್ಕೊಳ್ಬೇಕಾಗ್ತದೆ ನಾವು?
ಹೌದು, ಮುಖ್ಯವಾಗಿ ನಾವು ಈಗಿನ ಕಾಲದಲ್ಲಿ ಕೆಲಸಗಾರರ ಲಭ್ಯತೆ ಕಡಿಮೆ ಇದೆ. ನಾವು ಪ್ರತಿಯೊಂದನ್ನು ಕೂಡ ಕ್ಯಾಲ್ಕುಲೇಷನ್ ಮಾಡಿ ಮಾಡಬೇಕು. ಒಂದು ಬ್ಯಾಗ್ ಸಿಮೆಂಟ್ನಲ್ಲಿ ಎಷ್ಟು ನಾವು ಪ್ರಾಡಕ್ಟ್ ಎಷ್ಟು ಬರ್ತದೆ, ನಮಗೆ ಅದಕ್ಕೆ ಕಾಸ್ಟ್ ಆಫ್ ಪ್ರೊಡಕ್ಷನ್ ಎಷ್ಟು ಬೀಳ್ತದೆ, ಟ್ರಾನ್ಸ್ಪೋರ್ಟೇಷನ್ ಕೂಡ ಲೆಕ್ಕ ಹಾಕಿಕೊಂಡು ನಾವು ಅದನ್ನು ಕೆಲ ಮಾಡಬೇಕಾಗ್ತದೆ. ಅಂತೂ ಪ್ರತಿನಿತ್ಯ ನಾವು ಕೆಲಸಗಾರರು ಜೊತೆಗೆ ಅವ್ರು ಮಾಡಿದಂಥ ಕೆಲಸ, ಅದರ ಕ್ವಾಲಿಟಿ, ಕ್ವಾಲಿಟಿಯಲ್ಲಿ ಯಾವುದೇ ಕಾಂಪ್ರಮೈಸ್ ಇರಬಾರ್ದು. ಯಾಕಂತ ಹೇಳಿದರೆ ನಾವು ಒಮ್ಮೆ ನಮ್ಮ ಪ್ರಾಡಕ್ಟ್ಗಳಿಗೆ ಕೆಟ್ಟ ಹೆಸರು ಬಂದರೆ ಅದು ನಮಗೆ ನಮ್ಮ ವ್ಯವಹಾರಕ್ಕೆ ತೊಂದರೆ ಆಗುವುದರಿಂದ ಅದಕ್ಕೆ ಎಷ್ಟು ಕೂಡ ಎಷ್ಟು ಗಮನ ಹರಿಸಬೇಕು ಅಷ್ಟು ಗಮನ ಹರಿಸಬೇಕು. ಈ ನಿಟ್ಟಿನಲ್ಲಿ ನನಗೆ ಉತ್ತಮವಾದ ಕೆಲಸಗಾರರು ಸಿಕ್ಕಿದ್ದಾರೆ. ಅವರಿಗೆ ಬೇಕಾದ ಮಾಹಿತಿಯನ್ನು ಅವರು ನಮ್ಮ ಮೊಹಮ್ಮದ್ ಹನೀಫ್ ಅವರು ಚೆನ್ನಾಗಿ ನೀಡ್ತಾ ಇದ್ದಾರೆ.
ಈಗ ಪ್ರಾರಂಭ ಮಾಡಿದ್ಮೇಲೆ ಮೊದಲಿಗೆ ರಿಂಗ್ ಮಾಡ್ತಾ ಇದ್ರಿ.
ಹೌದು
ಈ ರಿಂಗಿನಿಂದ ನೀವು ಕಂಬಗಳಿಗೆ ಒಂದು ಹೊಸದಾಗಿ ನೀವು ಶಿಫ್ಟ್ ಅಂದ್ರೆ ಅದನ್ನು ಕೂಡ ಸೇರಿಸ್ಕೊಂಡ್ರಿ.
ಹೌದು.
ಇದು ಯಾವುದಕ್ಕೆ ಹೆಚ್ಚು ಸೇಲ್ ಇದೆ ಇದರಲ್ಲಿ?
ಈ ಕಂಬಗಳು ಅಂತ ಹೇಳಿದ್ರೆ ಈ ಮನೆಯ ಸಮೀಪ ಅಥವಾ ಅಂಗಡಿ ಯಾವುದೇ ಕಟ್ಟಡ ಇರ್ಬೋದು, ಇದರ ಎಕ್ಸ್ಟೆನ್ಷನ್ ಆಗಿ ಒಂದು ಪೆಂಟ್ರೂಫ್ ಅಂತ ಹೇಳ್ತಾರೆ, ಈ ಥರ ಮಾಡುವುದಕ್ಕೋಸ್ಕರ ಸಿಮೆಂಟ್ ಕಂಬಗಳನ್ನು ಮೊದಲು ಕಂಬಗಳನ್ನು ಬಳಸ್ತಾ ಇದ್ದೆವು. ಅದು ಮರದ ಕಂಬಗಳನ್ನು ಬಳಸ್ತಾ ಇದ್ದರು. ಈಗ ಮರ ಎಲ್ರಿಗೂ ಗೊತ್ತಿದೆ, ಮರ ಅವೈಲೇಬಿಲಿಟಿ ಇಲ್ಲ. ಈ ನಿಟ್ಟಿನಲ್ಲಿ ಈ ಸಿಮೆಂಟ್ ಕಂಬಗಳಿಗೆ ತುಂಬ ಬೇಡಿಕೆ ಇದೆ. ಅದು ಅಲ್ಲದೆ ಎಲ್ಲ ಕಡೆ ಸಿಗುವಂಥ ಮಾರ್ಕೆಟಲ್ಲಿ ಸಿಗುವಂಥ ಕಂಬಗಳು ಈ ಅವರು ಮೌಲ್ಡಲ್ಲಿ ಮಾಡಿ ಕೈಯಲ್ಲಿ ಮಾಡ್ತಾ ಇದ್ದಾರೆ.
ಹ್ಮ್
ನಮ್ಮಲ್ಲಿ ಆ ಥರ ಅಲ್ಲ, ಒಂದು ವಿಶೇಷವಾದ ಒಂದು ಯಂತ್ರ ಇದೆ, ವೈಬ್ರೇಷನ್ ಅಂತ. ಒಂದು ಹದಿನಾಲ್ಕು ಫೀಟು ಉದ್ದದ ವೈಬ್ರೇಟರ್ ಮೆಷಿನನ್ನು ನಾವು ಅಳವಡಿಸಿಕೊಂಡಿದ್ದೇವೆ. ಅದರ ಮೇಲೆ ಇಟ್ಟು ಈ ಮೌಲ್ಡ್ ಇಟ್ಟು ಅದಕ್ಕೆ ಕಾಂಕ್ರೀಟ್ ಮಿಕ್ಸರ್ ಮತ್ತು ಏಯ್ಟ್ ಎಮ್ ಎಮ್ ರಾಡ್ ಬಳಸಿಕೊಂಡು, ಅಂದರೆ ಒಂದು ಕಂಬದಲ್ಲಿ ಸಾಧಾರಣ ಎಂಟು ಎಮ್ ಎಮ್ನ ನಾಲ್ಕು ರಾಡ್ ಇದೆ, ಇದನ್ನು ಬಳಸಿಕೊಂಡು ಮಾಡ್ತಾ ಇದ್ದೇವೆ. ಈ ವೈಬ್ರೇಟರಲ್ಲಿ ಶೇಕ್ ಆಗುವಾಗ ಅದು ಸಿಮೆಂಟಿನ ಕಣಕಣಗಳು ಸೆಟ್ಟಾಗಿ ಈ ನಮಗೆ ಪೂರ್ಣ ಪ್ರಮಾಣದ ಕಂಬ ಬರುವಾಗ ಅದು ಮರದ ಫಿನಿಶಿಂಗ್ ಸಿಗ್ತದೆ. ನಮ್ಮ ಈ ಸಿಮೆಂಟ್ ಕಂಬಗಳನ್ನ ನೋಡಿದರೆ ಮರದ ಫಿನಿಶಿಂಗೇ ಕಾಣ್ತದೆ. ಹೊರಗಡೆ ಮಾರ್ಕೆಟಲ್ಲಿ ಬೇರೆ ಕೆಲವು ಕಂಬಗಳಿವೆ ನಾನು ನೋಡಿದ್ದಾಗಿ, ಅವರು ಈ ಥರ ಕಂಬ ಮಾಡಿ ಹೊರಗಡೆ ಡ್ರೌಟ್ ಕೋಟಿಂಗ್ ಸಿಮೆಂಟಿನ ಪೇಸ್ಟ್ ಥರ ಮಾಡಿ ಡ್ರೌಟ್ ಪೇಸ್ಟ್ ಮಾಡಿ ಫಿನಿಶಿಂಗ್ ಕೊಡ್ತಾರೆ. ನಮ್ಮದು ಆ ಥರ ಅಲ್ಲ. ಒಮ್ಮೆ ಅದು ಮೌಲ್ಡಲ್ಲಿ ಈ ಚೆನ್ನಾಗಿ ಸೆಟ್ ಆಯಿತು ಅಂತಾದರೆ ಅದನ್ನೇ ನಾವು ನೆಲಕ್ಕೆ ಕೌಚಿ ಹಾಕಿದ ಕೂಡಲೇ ಅದು ಮೌಲ್ಡಿಂದ ರಿಲೀಸ್ ಆಗ್ತದೆ, ಅದೇ ಫಿನಿಶಿಂಗಲ್ಲಿ ಇರ್ತದೆ. ಪುನಃ ಎಕ್ಸ್ಟ್ರಾ ಅದಕ್ಕೆ ವರ್ಕ್ ಏನು ನಾವು ಮಾಡ್ತಾ ಇಲ್ಲ. ಮೈ ವೈಬ್ರೇಟರಲ್ಲಿ ಹೊರಗೆ ಬಂದ ಕೂಡಲೇ ಅದು ಕ್ಲೀನು ವುಡನ್ ಫಿನಿಶ್ ಥರ ಅದರ ಕಾರ್ನರ್ ಕೂಡ ಅಷ್ಟು ಕ್ಲೀನಾಗಿ ಬರ್ತದೆ. ಆದ ಕಾರಣ ನಮ್ಮದಕ್ಕೆ ಸ್ವಲ್ಪ ಮಾರ್ಕೆಟಿಂಗ್ ಇದೆ. ಈಗ ಸುಬ್ರಹ್ಮಣ್ಯ ಇರ್ಬೋದು, ಸುಳ್ಯ ಇರ್ಬೋದು, ಬೆಳ್ತಂಗಡಿ ಈ ಕಡೆ ಎಲ್ಲ ನಮ್ಮ ಪ್ರಾಡಕ್ಟ್ ಬಳಸಿದವರು ಮೆಚ್ಚುಗೆ ಮಾತನ್ನು ಆಡಿದ್ದಾರೆ. ಈ ನಿಟ್ಟಿನಲ್ಲಿ ನಮಗೆ ಒಂದು ಖುಷಿ ಇದೆ. ಒಂದು ಸಮಾಜಕ್ಕೆ ಒಂದು ಉತ್ತಮವಾದ ಪ್ರಾಡಕ್ಟನ್ನು ಕೊಟ್ಟಿದ್ದೇವೆ ಅಂತ ಹೇಳುವ ಒಂದು ಹೆಮ್ಮೆ ಇದೆ ನಮಗೆ.
ಈಗ ಕಂಬಗಳನ್ನು ಮಾಡುವಾಗ ಆರ್ಡರ್ ಕೊಡುವಾಗ ನೀವು ಆರ್ಡರ್ ತಗೊಂಡು ಮಾಡುವಂಥದ್ದು ಅಥವಾ ರೆಡಿಮೇಡ್ ಆದಂಥ ಕಂಬಗಳನ್ನ ನೀವು ಸಪ್ಲೈ ಮಾಡುವಂಥದ್ದು ಯಾವ ಥರ?
ನಾವು ಈಗ ಈ ಆಫ್ ಸೀಸನ್ ಅಂತ ಏನು ಹೇಳ್ತೇವೆ, ನಾವು ಮಳೆಗಾಲದಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಕಂಬವನ್ನು ತಯಾರು ಮಾಡಿ ಇಟ್ಟು ಇಟ್ಟಿದ್ದೇವೆ. ಈಗ ಸ ಇನ್ನು ಬರುವ ಒಂದು ಎರಡು ಮೂರು ತಿಂಗಳಿಗೆ ಸಾಧಾರಣ ನಮಗೆ ಈಗ ಇರುವ ಅಂಗಡಿಗಳಿಗೆ, ಹಾರ್ಡ್ವೇರ್ ಶಾಪ್ಗಳಿಗೆ ಸಪ್ಲೈ ಮಾಡುವಷ್ಟು ಕಂಬಗಳ ಸ್ಟಾಕ್ ನಾವು ಮಾಡಿ ಇಟ್ಟುಕೊಂಡಿದ್ದೇವೆ. ಅಂತೂ ಅದು ಮೂವ್ಮೆಂಟ್ ಆದ ಹಾಗೆ ನಾವು ಅದನ್ನು ನೋಡಿಕೊಂಡು ಎಕ್ಸ್ಟ್ರಾ ಲೇಬರ್ ಹಾಕಿಕೊಂಡು ಇನ್ನೂ ಇನ್ನೂ ಬೇಕಾದ ತಯಾರಿಯನ್ನು ಮಾಡಿಕೊಳ್ತಾ ಇದ್ದೇವೆ.
ಈಗ ಮೌಲ್ಡ್ಗಳು ಕೆಲವು ಇದ್ದಾವೆ. ಈಗ ಯಾರ್ದಾದ್ರೂ ಕೂಡ ಆರ್ಡರ್ ಅಂದರೆ ಈ ವಿಶೇಷವಾದಂಥ ಇಂತಹ ಮೌಲ್ಡ್ಗಳಲ್ಲೇ ಬರ್ತದೋ ಅಥವಾ ಒಂದು ಬೇರೆ ಥರದ ಕಂಬ ಮಾಡಬೇಕು ಅಥವಾ ಇಂಥದ್ದು ಮಾಡಬೇಕು ಅಂತ ಬಂದರೆ ನಿಮ್ಮಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಉಂಟಾ?
ಇಲ್ಲ, ಹೆಚ್ಚು ನಾವು ಮಾರ್ಕೆಟ್ಗಳಿಗೆ ಬಿಡುವಂಥದ್ದು ಈ ನಾಲ್ಕು ಬೈ ನಾಲ್ಕು, ಫೋರ್ ಬೈ ಫೋರ್ ಸೈಜಿನ ಕಂಬಗಳು, ಅದನ್ನು ನಾವು ಜಾಸ್ತಿ ಪ್ರಮಾಣದಲ್ಲಿ ಮಾಡಿಟ್ಟುಕೊಂಡಿದ್ದೇವೆ. ಮತ್ತು ಈಗ ಆರ್ಡ್ರ್ ಇದ್ದರೆ ಸಿಕ್ಸ್ ಬೈ ಸಿಕ್ಸ್ ಸ್ವಲ್ಪ ಹೆವಿ ನಮ್ಮ ಸಿಮೆಂಟ್ ಪಿಲ್ಲರ್ ಥರದ ಕಂಬಗಳನ್ನು ಕೂಡ ಮಾಡ್ತೇವೆ ಆರ್ಡರ್ ಇದ್ದರೆ. ಆದರೆ ಅದು ಟ್ರಾನ್ಸ್ಪೋರ್ಟೇಷನ್ ಕಷ್ಟ ಆಗ್ತದೆ. ಈ ಲೋಕಲ್ ಮತ್ತು ಈಗ ಇದೆ, ಮೊನ್ನೆ ಈಗ ಕಳೆದ ತಿಂಗಳಲ್ಲಿ ಕಾರ್ಕಳ ಕಡೆಯವರೊಬ್ಬರು ಕೇಳಿದರು, ಈ ಅವರಿಗೆ ನಾವು ಸಿಕ್ಸ್ ಬೈ ಸಿಕ್ಸಿನ ಹನ್ನೆರಡು ಫೀಟ್ ಉದ್ದದ ಕಂಬವನ್ನು ಮಾಡಿ ಕಳಿಸಿದ್ದೇವೆ. ಹಾಗೆ ಆರ್ಡರ್ ಇದ್ದರೆ ನಾವು ದೊಡ್ಡ ಹೆವಿ ಕಂಬಗಳನ್ನು ಕೂಡ ಮಾಡ್ತೇವೆ. ಅದಕ್ಕೆ ಸಿಕ್ಸ್ ಬೈ ಸಿಕ್ಸಲ್ಲಿ ಹೆಚ್ಚಂದರೆ ಹನ್ನೆರಡು ಹದಿನಾಲ್ಕು ಫೀಟ್ ಮಾಡೋದು ಕಷ್ಟ, ಹನ್ನೆರಡು ಫೀಟನ್ನು ಮಾಡ್ಬೋದು.
ಈಗ ಇದಕ್ಕಿರುವಂತಹ ಸಿಮೆಂಟ್ ಮತ್ತು ಏನು ಈ ಕಬ್ಬಿಣದ ಮೆಟೀರಿಯಲ್ ಅನ್ನ ನೀವು ನೇರವಾಗಿ ಫ್ಯಾಕ್ಟರಿಯಿಂದಲೇ ತರುವುದು ಅಥವಾ ಇಲ್ಲಿಂದ ಸಪ್ಲೈ ಮಾಡ್ಕೊಂಡು ಬರುವುದಾ ಹೇಗೆ?
ನಾವು ಈಗ ನಮ್ಮ ಲೋಕಲ್ ಸಪ್ಲೈ ಮಾಡುವಂಥವರು, ಉದಾಹರಣೆ ಈಗ ಅಲಂಕಾರದ ಒಂದು ಅಂಗಡಿಯಿಂದ, ಹಾರ್ಡ್ವೇರ್ ಶಾಪಿಂದ ನಮ್ಮ ಸಾಮಾನುಗಳನ್ನು ಜಾಸ್ತಿ ಸೇಲ್ ಮಾಡುವಂಥ ಶಾಪ್ಗಳಿಂದ ನಾವು ಸಿಮೆಂಟ್ ಅಂತ ಕೊಡ್ತಾ ಇದ್ದೇವೆ. ಒಮ್ಮೆ ತರುವಾಗ ಒಂದು ಲೋಡ್ ಸಿಮೆಂಟ್ ಫುಲ್ ಬರ್ತದೆ. ಆಮೇಲೆ ಸ್ಟೀಲ್ ನಾವು ಮಂಗಳೂರು ಸ್ಟೀಲ್ ಶಾಪ್ಗಳಿಂದ ತಗೊಂಡು ಬರ್ತಾ ಇದ್ದೇವೆ.
ತರ್ತಾ ಇದ್ದೀರಿ.
ಹಾಗೆ ಜಲ್ಲಿ ಮತ್ತು ಬೇಕಾದ ಹೊಯ್ಗೆ ಮತ್ತು ಎಮ್ ಸ್ಯಾಂಡ್ ಈ ಥರದ ನಮಗೆ ಸಪ್ಲೈ ಮಾಡುವವರಿದ್ದಾರೆ, ರೆಗ್ಯುಲರ್ ಆಗಿ ಸಪ್ಲೈ ಮಾಡ್ತಾ ಇದ್ದಾರೆ.
ಎಮ್ ಸ್ಯಾಂಡ್ ಮತ್ತು ಸ್ಯಾಂಡಲ್ಲಿ ಮಾಡಿದ್ದಕ್ಕೆ ಏನಾದರೂ ವ್ಯತ್ಯಾಸ ಕಾಣ್ತದ?
ಇಲ್ಲ, ನಾವು ಎಮ್ ಸ್ಯಾಂಡ್ ಎಮ್ ಸ್ಯಾಂಡಲ್ಲಿ ಕೂಡ ಇನ್ನೂ ಕೆಳಗೆ ನಮಗೆ ಈ ಕಂಬದ ಫಿನಿಶಿಂಗ್ ಬರಬೇಕು ಅಂತ ಇದ್ದರೆ ಎಮ್ ಸ್ಯಾಂಡಿಗಿಂತಲೂ ಸ್ವಲ್ಪ ನೈಸ್ ಥರದ ಪೌಡರ್ ಬೇಕಿದ್ದು ಅದನ್ನು ಸಪ್ಲೈ ಮಾಡ್ತಾರೆ. ಜೊತೆಗೆ ನಾವು ಉದಾಹರಣೆಗೆ ಒಂದು ಬ್ಯಾಗ್ ಸಿಮೆಂಟಿಗೆ ಒಂದು ನಾಲ್ಕು ಬಟ್ಟಿ ಜಲ್ಲಿ ಇದ್ದರೆ ಎರಡು ಬಟ್ಟಿ ಈ ಎಮ್ ಸ್ಯಾಂಡ್ ಥರದ ಡಸ್ಟ್, ಆಮೇಲೆ ಎರಡು ಬಟ್ಟಿ ಹೊಯ್ಗೆ, ಈ ಥರ ಮಿಕ್ಸ್ ಮಾಡಿ ನಾವು ಕಂಬಗಳಿಗೆ ಬಳಸ್ತಾ ಇದ್ದೇವೆ. ಅದು ಉತ್ತಮ ಫಿನಿಶಿಂಗ್ ಕೊಡ್ತದೆ ಕಂಬಕ್ಕೆ.
ಈಗ ನೀವು ಕಂಬ ಮಾಡ್ತೀರಿ ಮತ್ತೆ ರಿಂಗ್ ಮಾಡ್ತೀರಿ.
ಹೌದು.
ಈ ರಿಂಗ್ಗಳಲ್ಲಿ ಕೂಡ ವೈವಿಧ್ಯತೆ ಇದೆಯಾ?
ಹಾಂ, ರಿಂಗ್ ನಾವು ನಾಲ್ಕು ಫೀಟು, ನಾಲ್ಕೂವರೆ ಫೀಟು, ಐದು ಫೀಟು ಮತ್ತು ಮೂರುವರೆ ಫೀಟ್ನ ರಿಂಗ್ ಕೂಡ ಮಾಡ್ತೇವೆ. ಅಂದರೆ ಒಂದು ರಿಂಗ್ ಅಂತ ಹೇಳಿದ್ರೆ ಅದು ಕಾಲ್ವಾಶ್, ನಾಲ್ಕು ಪೀಸನ್ನು ಜಾಯಿಂಟ್ ಮಾಡಿದರೆ ಒಂದು ರಿಂಗ್ ಆಗುವಂಥದ್ದು.
ಹ್ಮ್
ಅದರಲ್ಲಿ ತೂತುಗಳಿವೆ, ಯಾಕಂದರೆ ಟಾಯ್ಲೆಟ್ಗಳಿಗೆ ಬೇಕಾದ ರೀತಿ ಈ ಗುಂಡಿ ತೆಗೆದು ಅದಕ್ಕೆ ನಾಲ್ಕು ಪೀಸನ್ನು ಜೋಡಿಸಿದರೆ ಒಂದು ರೌಂಡ್ ರಿಂಗ್ ಆಗುವಂಥದ್ದು. ಅದು ಮೂರುವರೆ ಡಯಾಮೀಟ್ರ್, ನಾಲ್ಕು, ನಾಲ್ಕೂವರೆ, ಐದು, ನಾಲ್ಕು ಥರದ ರಿಂಗ್ಗಳಿವೆ. ಅದಕ್ಕೆ ಸರಿಯಾಗುವಂತಹ ಲಿಡ್ಡನ್ನು ಕೂಡ ತಯಾರು ಮಾಡ್ತಾ ಇದ್ದೇವೆ.
ಈಗ ಈ ಇದರ ಮಾರ್ಕೆಟಿಂಗ್ ನೀವು ಹೇಳಿದ್ರಿ ಬೇಕಾದಷ್ಟು ಈಗ ಸುಮಾರು ಮಟ್ಟಿಗೆ ಆಗಿದೆ ಅಂತ ಹೇಳಿ, ಇದನ್ನ ಮುಂದೆ ಎಕ್ಸ್ಪಾಂಡ್ ಮಾಡುವಂತಹ, ಇಲ್ಲಿಂದ ಮುಂದೆ ವ್ಯಾಪ್ತಿ ಮಾಡುವಂತಹ ಒಂದು ಏನಾದರೂ ಆಲೋಚನೆಗಳಿದ್ದಾವ?
ಹೌದು, ಹೊಸದಾಗಿ ಈ ಫೀಲ್ಡಿಗೆ ಇಳಿದ ಕಾರಣ ನಮಗೆ ಒಂದು ಹೆದರಿಕೆ ಇತ್ತು. ನನಗೆ ಹಂತ ಹಂತವಾಗಿ ಹೋಗಬೇಕು ಅಂತ ಹೇಳುವ ದೃಷ್ಟಿಯಿಂದ ನಾವು ಈಗ ನಮ್ಮ ಆಸುಪಾಸು ಸುಳ್ಯ, ಸುಬ್ರಹ್ಮಣ್ಯ, ಬೆಳ್ತಂಗಡಿ, ಈ ಕಡೆ ಬಂಟ್ವಾಳ ಕಡೆ, ವಗ್ಗ ಅಲ್ಲಿವರೆಗೂ ಕೂಡ ಸಪ್ಲೈ ಮಾಡಿದ್ದೇವೆ. ಇನ್ನು ಬರುವ ದಿನಗಳಲ್ಲಿ ಈ ನಿಟ್ಟಿನಲ್ಲಿ ಪ್ರಯತ್ನ ಪಡಬೇಕು ಅಂತ ಹೇಳಿ ಇದ್ದೇವೆ. ಅಂತೂ ಈಗ ಈ ಒಂದು ಆರು ಅಥವಾ ಎಂಟು ಹತ್ತು ಜನರನ್ನು ಮಾಡಿಸುವಂಥ ಕೆಲಸಗಳನ್ನು ಮಾಡಿಕೊಂಡು ನಾವು ತಕ್ಕ ಮಟ್ಟಿಗೆ ಮಾರ್ಕೆಟಿಂಗ್ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಈ ಬಗ್ಗೆ ಆಲೋಚನೆ ಮಾಡ್ತೇವೆ.
ಏನಾದರೂ ಕೂಡ ಮುಂದೆ ಈ ಕಂಬಗಳು ಮತ್ತೆ ರಿಂಗ್ಗಳಿಂದ ಮುಂದೆ ಏನಾದರೂ ಬೇರೆ ಮಾಡುವಂಥದ್ದು ಏನಾದರೂ ಯೋಚನೆ ಇದೆಯಾ?
ಬೇರೆ ಅಂತ ಹೇಳಿದ್ರೆ ಈಗಾಗಲೇ ನಾವು ಲಿಂಟಲ್ ಮಾಡ್ತಾ ಇದ್ದೇವೆ. ಈ ಹಂಚಿನ ಕಟ್ಟಡಗಳು ಕಟ್ಟುವಾಗ ಈ ಕಿಟಕಿ ದಾರಂದ ಕುತುಗೊಳಿಸುವುದಕ್ಕೋಸ್ಕರ ಲಿಂಟಲ್ ಬಳಸ್ತಾರೆ. ಬೇರೆ ಬೇರೆ ಸೈಜಿನದ್ದು ಆರು, ಐದು, ಐದೂವರೆ, ನಾಲ್ಕು, ನಾಲ್ಕೂವರೆ, ಮೂರು ಫೀಟ್ನ ಲಿಂಟಲ್ಗಳಿವೆ. ಮುಂದಿನ ದಿನಗಳಲ್ಲಿ ಈ ಕಾಳುಮೆಣಸು ಈಗಾಗಲೇ ಪ್ರಾಯೋಗಿಕವಾಗಿ ಮಾಡಿದ್ದೇನೆ ನಾನೇ. ನನ್ನ ಅಂಗಳದ ಸಮೀಪವೇ ಒಂದು ಹದಿನಾಲ್ಕು ಫೀಟ್ನ ಸಿಮೆಂಟ್ ಕಂಬ ಮಾಡಿ ಅದಕ್ಕೆ ಕಾಳುಮೆಣಸಿನ ಬಳ್ಳಿ, ಈ ವಿಶೇಷವಾದ ಒಂದು ಕೂಂಬುಕಲ್ ಪೆಪ್ಪರ್ ಅಂತ ಹೇಳುವ ಒಂದು ತಳಿ ಇದೆ, ಅದನ್ನು ಒಂದು ಒಂದು ಇಪ್ಪತ್ತು ಕಂಬಗಳಿಗೆ ನಟ್ಟಿದ್ದೇನೆ. ಈಗಾಗಲೇ ಒಂದು ನಾಲ್ಕು ಐದು ಫೀಟ್ ಹತ್ತಿರ ಬಂದಿದೆ ಅದು. ಅದಕ್ಕೆ ಸ್ವಲ್ಪ ಕಂಬ ಹೈಟ್ ಬೇಕಿತ್ತು, ಆದರೆ ನಮ್ಮ ವೈಬ್ರೇಟರಲ್ಲಿ ಹದಿನಾಲ್ಕು ಫೀಟ್ನ ಕಂಬ ಮ್ಯಾಕ್ಸಿಮಮ್ ಮಾಡಲಿಕ್ಕೆ ಆಗುವುದರಿಂದ ನಾನು ಹದಿನಾಲ್ಕು ಫೀಟ್ ಕಂಬ ಮಾಡಿ ಎರಡು ಫೀಟ್ ಆಳ ಮಣ್ಣಿನಲ್ಲಿ ಕೂತ್ಕೊಂಡಿದೆ. ಹನ್ನೆರಡು ಫೀಟ್ ಹತ್ತಿರಕ್ಕೆ ಹೋಗುವಷ್ಟು ಅವಕಾಶ ಇದೆ ಅದಕ್ಕೆ. ಅದನ್ನು ಪ್ರಾಯೋಗಿಕವಾಗಿ ಮಾಡ್ತಾ ಇದ್ದೇನೆ. ಈಗಾಗಲೇ ಒಂದಿಬ್ಬರು ವ್ಯಕ್ತಿಗಳು ಕಾಳುಮೆಣಸು ಹದಿನಾಲ್ಕು ಫೀಟ್ನ ಕಂಬ ಬೇಕು ಅಂತ ಹೇಳಿದ ಕಾರಣ ಮಾಡಿಕೊಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ಅದಕ್ಕೆ ಬೇಡಿಕೆಗೆ ಅನುಸರಿಸಿ ನಾವು ಮಾಡ್ಬೋದು.
ಈಗ ಎರಡು ಕಂಬಗಳನ್ನು ಜೋಡಿಸಿ ದೊಡ್ಡದು ಮಾಡ್ಲಿಕ್ಕೆ ಆಗುದಿಲ್ವಾ?
ಅದು ಕಷ್ಟ ಸಾಧ್ಯ, ಯಾಕಂತ ಹೇಳಿದರೆ ಅಂತ ಅದನ್ನು ಜೋಡಿಸುವುದು ಯಾವ ರೀತಿ ಅಂತ ಹೇಳಿ ನಮಗೆ ಅದರ ಐಡಿಯಾ ಇಲ್ಲ.
ಈಗ ಇಂಥದ್ದೇ ಒಂದು ಸಿಮೆಂಟ್ ಹಾಕಬೇಕು, ಇಂಥದ್ದೇ ಒಂದು ಕಬ್ಬಿಣ ಹಾಕಬೇಕು ಅಂತ ಹೇಳಿ ಆರ್ಡರ್ಗಳೇನಾದ್ರು ಬರುದಿಲ್ವಾ?
ಇಲ್ಲ, ಹಾಗೆ ನಾವು ಸ ನಮಗೆ ಮಳೆಗಾಲದಲ್ಲಿ ಯಾವುದು ಸಿಮೆಂಟ್ ಈಗ ಫಾಸ್ಟ್ ಕ್ಯೂರಿಂಗ್ ಬೇಕು ಅಂತಂದರೆ ಒಂದು ಗ್ರೇಡ್, ಈಗ ಬೇಸಿಗೆ ಕಾಲದಲ್ಲಿ ಒಂದು ಸ್ವಲ್ಪ ಚೇಂಜಸ್ ಮಾಡಿಕೊಂಡು ಕಾಲ ಕಾಲಕ್ಕೆ ಅಷ್ಟೇ, ದೊಡ್ಡ ವ್ಯತ್ಯಾಸ ನಾವು ಮಾಡ್ಕೊಳ್ಳೋದಿಲ್ಲ.
ಇನ್ನೊಂದು ಮಾಡ್ಕೊಳ್ಳೋದು. ಮುಂದಿನ ದಿನಗಳಲ್ಲಿ ಇದು ದೊಡ್ಡ ಒಂದು ಸ್ವಲ್ಪ ಮಟ್ಟಿಗೆ ಒಳ್ಳೆಯ ಉದ್ಯಮವಾಗಿ ಬೆಳಿಬಹುದು ಅಂತ ನಿಮಗೆ ಆಸೆ ಇದೆಯಾ?
ಹೌದು, ಅನಿಸ್ತದೆ. ಯಾಕಂತ ಹೇಳಿದ್ರೆ ಈಗ ಈ ವರ್ಷ ಅಡಿಕೆಗಳಿಗೆ ಎಲ್ಲ ಎಲ್ಲಿ ನೋಡಿದರೂ ಅಡಿಕೆ ಫಸಲು ಇಲ್ಲ. ಕಾರಣ ಏನು ಅಂತ ಗೊತ್ತಿಲ್ಲ. ಮಳೆಗಾಲದಲ್ಲಿ ಎರಡು ಸಲ ಮದ್ದು ಬಿಡುವಾಗ ಕೂಡ ಕೆಲಸವರು ಹೇಳಿದ್ದಾರೆ ಅಡಿಕೆ ಇಷ್ಟು ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿ. ಈಗ ಅಡಿಕೆ ಕೊಯ್ಲಿಕ್ಕೆ ತೋಟಕ್ಕೆ ಅಡಿಕೆಯ ಕೊಯ್ಲು ಕೊಯ್ಯುವ ಸೀಸನ್ನಲ್ಲಿ ಅಡಿಕೆ ಕಾಣ್ತಾ ಇಲ್ಲ, ಎಲ್ಲ ಕಡೆ ಅಡಿಕೆ ಭಾರಿ ಕಡಿಮೆ. ಈ ನಿಟ್ಟಿನಲ್ಲಿ ನಾನು ಈ ಒಂದು ಫೀಲ್ಡ್ಗಿಳಿದದ್ದು ಒಳ್ಳೆಯದಾಯಿತು ಅಂತ ಹೇಳಿ ನನಗೆ ಅನಿಸ್ತದೆ.
ಅನಿಸ್ತದೆ. ಇದಕ್ಕೆ ನಿಮಗೆ ಮೊದಲಿಗೆ ಒಂದು ಪ್ರಾರಂಭ ಮಾಡುವಾಗ ಬಂಡವಾಳ ಸ್ವಲ್ಪ ಬೇಕಾಯ್ತಾ ಹೇಗೆ?
ಬಂಡವಾಳ ಸ್ವಲ್ಪ ಬೇಕಾಯಿತು. ನಾನು ಸ್ವಲ್ಪ ಕೃಷಿಯಲ್ಲಿ ಇದ್ದ ಕಾರಣ ನಮ್ಮ ಕೃಷಿಗಾಗಿ ಪಡ್ಕೊಂಡ ಲೋನ್ಗಳು ಕೂಡ ಇವೆ. ಈ ನಿಟ್ಟಿನಲ್ಲಿ ನಾನು ವೈಯಕ್ತಿಕವಾಗಿ ನಾನು ಅದನ್ನು ಹೊಂದಿಸಿಕೊಂಡು ಮಾಡ್ತಾ ಇದ್ದೇನೆ ಈಗ. ಮತ್ತು ಕೇಂದ್ರ ಸರ್ಕಾರದ ಎಮ್ ಎಸ್ ಎಮ್ ಇ ಇದರಲ್ಲಿ ರಿಜಿಸ್ಟ್ರೇಷನ್ ಕೂಡ ಮಾಡಿಕೊಂಡಿದ್ದೇನೆ. ಆದರೆ ಅದರಿಂದ ಸಿಗಬಹುದಾದ ಸವಲತ್ತನ್ನು ಪಡೀಲಿಕ್ಕೋಸ್ಕರ ಪ್ರಯತ್ನ ಪಡ್ತಾ ಇದ್ದೇನೆ. ಏನಾದರೂ ಮುಂದಿನ ದಿನಗಳಲ್ಲಿ ಯಾವುದೇ ಮೆಷಿನರಿ ಖರೀದಿಸುವಾಗ ನ್ಯಾಷನಲ್ ಬ್ಯಾಂಕ್ನಿಂದ ಸಾಲ ಪಡ್ಕೊಂಡು ಅದಕ್ಕೆ ಸಬ್ಸಿಡಿ ಅಥವಾ ಏನಾದರೂ ಇನ್ಸೆಂಟಿವ್ ಸಿಗುವುದಿದ್ರೆ ಅದನ್ನು ಮಾಡಬೇಕು ಅಂತ ಹೇಳುವ ಪ್ರಯತ್ನದಲ್ಲಿದ್ದೇನೆ.
ಒಳ್ಳೆಯದು ಮುರಳೀಕೃಷ್ಣ ಅವರೇ, ಮುಖ್ಯವಾಗಿ ನಿಮ್ಮ ಈ ಒಂದು ಏನು ಹೊಸ ಒಂದು ವೆಂಚರ್ ಅಂತ ನಾವೇನು ಹೇಳ್ತೇವೆ, ಹೊಸದಾಗಿ ಒಂದು ಮಾಡಿದಂಥ ಒಂದು ಈ ಫ್ಯಾಕ್ಟರಿ ಏನಿದೆ ಅದು ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗಿ ಅಭಿವೃದ್ಧಿ ಆಗಲಿ, ಮತ್ತೆ ನಿಮ್ಮ ಕೃಷಿ ಹೇಗೂ ಇದೆ ಅದರಲ್ಲೂ ಕೂಡ ಉತ್ತಮವಾಗಲಿ ಅಂತ ಹೇಳುವಂತಹ ಒಂದು ಆಶಯದೊಂದಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ, ವಂದನೆಗಳು.